ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಾಕಷ್ಟು ಬಿಜೆಪಿ ನಾಯಕರು ಅವ್ರನ್ನು ಸೆಳೆಯೋದಕ್ಕೆ ಸಾಕಷ್ಟು ಪ್ರಯತ್ನ ನಡೆಸಿದ್ದಾರೆ ಅನ್ನುವಂಥದ್ದು. ನಿಮಗೆ ವಿಶ್ವಾಸ ಇದೆಯಾ jagadish shettar ರೀತಿ?
ಸೆಳೀತಾರೆ, ಯಾರನ್ನು ಬಿಡ್ತಾವ್ರೆ ಅಂತ ತಿಳ್ಕೊಂಡಿದ್ದೀರಿ ನೀವು? ಎಲ್ಲರಿಗೂ ಪ್ರಯತ್ನ ಮಾಡ್ತಾರೆ. ನಾನು ಹೆಸರು ಹೇಳೋದು ಬೇಡವಾ? ನಮಗೂ ಅದೇ ಕೆಲಸ, ನಮಗೂ ಗೊತ್ತಿದೆಯಲ್ಲ. ನಾನು ಮಾತಾಡ್ತಾ ಇಲ್ಲ ಅಷ್ಟೇ. ನಾನು ಇಷ್ಟೊತ್ತಿಗೆ ಎಷ್ಟೋ ಮನೆಗಳು ಖಾಲಿ ಆಗ್ಬಿಡವು, ನಾವೇ ಸ್ವಲ್ಪ ಸುಮ್ಮನೆ ಇದ್ದೀವಿ ಅಷ್ಟೇ.
ಈಗ ಮ- ಸರ್
ಸರ್, ನಿನ್ನೆ ಸುನೀಲ್ ಕುಮಾರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ನಾವು ಪ್ರತಿಯೊಬ್ಬ ನಾಯಕರು ಯಾರು ನಮ್ಮ ಸಿದ್ಧಾಂತದಲ್ಲಿ ಇದ್ರೋ ಮೊದಲು ಅವರೆಲ್ಲರನ್ನೂ ಅಪ್ರೋಚ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀವಿ ಅಂತ. ಇದನ್ನ ಹೇಗೆ ಕಾಂಗ್ರೆಸ್ ಹೇಗೆ ನೋಡುತ್ತೆ ಸರ್? ಈಗ ಅಷ್ಟು ಜನ
ಸರಿ, ನಮ್ಮಿಂದ ಹೋಗೋರಲ್ಲ, ಅವ್ರಿಗೆ ಯಾವ ಸಿದ್ಧಾಂತ ಕೊಡ್ತಾ ಕೊಡ್ತಾವ್ರ ಅವರು, ಪಾಠ ಹೇಳ್ತಾವ್ರ ಅವರು, ಅವರೆಲ್ಲ ಆ ಸಿದ್ಧಾಂತ ಒಪ್ಕೊಬಿಟ್ಟವ್ರ? ಅವ್ರ ಕ್ಷೇತ್ರದ ಕಾರ್ಯಕರ್ತರು ಕೇಳಿ ಹೇಳ್ತಾರೆ.
ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸಲಹೆ ಕೊಟ್ಟರು ಈಗ ಮಾತನಾಡ್ತಾ, ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳುವಾಗ ಅವ್ರ ತತ್ವ ಸಿದ್ಧಾಂತ ಹಿನ್ನೆಲೆ ತಿಳ್ಕೊಳ್ಬೇಕು ಅಂತ. ಈ ಸಲಹೆ ನೀವೆಷ್ಟು ಗಂಭೀರವಾಗಿ ತೆಗೆದುಕೊಳ್ತೀರಿ?
ಖಂಡಿತ ಹಿರಿಯರು ಏನು ಹೇಳ್ತಾರೆ ಅದನ್ನು ನಾವು ಕೂಡ ಭಾಳ ಮೆಲುಕು ಹಾಕಬೇಕಾಗ್ತದೆ, ನಮ್ಮ ಎಕ್ಸಸೈಸ್ ಮಾಡಬೇಕಾಗ್ತದೆ. ಕೆಲವು ವಿಚಾರದಲ್ಲಿ ನಾವು ಹಿರಿಯರ ಸಲಹೆ ಭಾಳ ಮುಖ್ಯವಾಗಿ ಎ I C C ಅಧ್ಯಕ್ಷರು ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ.
ಸರ್, ಬಿಜೆಪಿಯಿಂದ ಕಾಂಗ್ರೆಸ್ ಶಾಸಕರ
ಸರ್, ಕೆಲವು ಸಚಿವರು ಕೆಲವು ಸಚಿವರು ಹೈಕಮಾಂಡ್ ವಿರುದ್ಧವೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಸರ್. ನಿನ್ನೆ ರಾಜಣ್ಣ ಅವರು ಹೇಳ್ತಾರೆ, ನಿಗಮ ಮಂಡಳಿಯನ್ನ ಎ I C ಸಿಯಿಂದ ಕಳಿಸಿದ್ರೆ ಒಪ್ಕೊಳ್ಳೋದಕ್ಕೆ ನಾವೇನ್ ಗುಲಾಮ್ರ ಅನ್ನುವಂತ ಪ್ರಶ್ನೆ ಸಚಿವರ ಬಾಯಿಂದ ಬರ್ತಾ ಇದೆ.
ನಾವು ರಾಜಣ್ಣವರ ಹೇಳಿಕೆಯನ್ನು ಭಾಳ ಗಂಭೀರವಾಗಿ ಮುಖ್ಯಮಂತ್ರಿಗಳು, ಶಾಸಕಾಂಗ ಪಕ್ಷದ ನಾಯಕರಿದ್ದಾರೆ, ಅವರೇ ಉತ್ತರ ಕೊಟ್ಟಿದ್ದಾರೆ. ಅವರು ಎ ಸಿ ಸಿ ಒಬ್ಬ ಎಮ್ ಎಲ್ ಎ ಆಗಿರೋದ್ರಿಂದ, ಮಂತ್ರಿ ಆಗಿರೋದ್ರಿಂದ ಎ ಸಿ ಸಿನೇ ಅದನ್ನು ಅವ್ರಿಗೆ ಭಾಳ ಗೌರವಪೂರ್ವಕವಾಗಿ ಅವರ ಹೇಳಿಕೆಯನ್ನು ಗಮನಿಸ್ತದೆ.
ಪದೇ ಪದೇ ಇದು ರಿಪೀಟ್ ಆಗ್ತಾ ಇದೆಯಲ್ಲ ಸರ್.
ಸರ್, ಈಗ ಕಾರ್ಯಕರ್ತರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು ಸರ್ ರಾಜಣ್ಣ ಅವ್ರ ಮೇಲೆ. ಹಿಂದೆ ಡಿ ಸಿ ಎಂ ವಿಚಾರ ಆದಾಗಲೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು. ಅವ್ರ ಮೇಲೆ ಏನು ಆಕ್ಷನ್ ಆಗ್ಲಿಲ್ಲ, ನೋಟಿಸು ಕೊಡ್ಲಿಲ್ಲ. ಯಾಕೆ ಈಗ ಮಾತಾಡ್ತಿದ್ದೀರಾ ಅಂತಾನೂ ಕೇಳ್ತಾ ಇಲ್ಲ.
ನೋಡೋಣ, ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ನಾನು.
ಸರ್, ಯಾಕಂದ್ರೆ ಇವ್ರು K N Rajanna K N Rajanna ಅವರು
ಸರ್, ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ sir, BJP ನಾಯಕರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಎಂ ಎಲ್ ಎಗಳು ನಮ್ಮ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥದ್ದು.
ಹೌದಾ? ನನ್ನ ನಾನು ಸಂಪರ್ಕದಲ್ಲಿರೋದು ಗೊತ್ತಿಲ್ಲ ಅವ್ರಿಗೆ, ನಾನು ಅವ್ರ ಸಂಪರ್ಕದಲ್ಲಿದ್ದೀನಿ.
ನಿಮ್ಮ ಸಂಪರ್ಕದಲ್ಲಿ ಯಾರಿದ್ದಾರೆ ಸರ್?
ಆ ಥರದ ವಾತಾವರಣ ಇದೆಯಾ ಅಂತ
ಹಾಂ,
ನಿಮ್ಮ ಸಂಪರ್ಕದಲ್ಲಿ
ಆ ಥರದ.
ಅಲ್ಲ ಹೇಳಿದ್ದು ನಾನು, ಅವರು ನಾನು ಸಂಪರ್ಕ ನನ್ನ ಬಿಟ್ಬಿಟ್ಟಿದ್ದಾರೆ ಅವರು.
ಅಲ್ಲ, ನಿಮ್ಮ ಸಂಪರ್ಕದಲ್ಲಿ ಯಾರಾದ್ರೂ ಇದ್ದಾರೆ?
ನಾವು ಪಟ್ಟಿ ಹೇಳ್ಬೇಕಾ? ಬೇಡ ಈಗ.
ಸರ್ ನಿಮ್ಮ ಕೆ ಎನ್
ಸಲೀಂ, ನೀವು ಸಂಪರ್ಕದಲ್ಲಿಲ್ವಾ?
ಸರ್ ನಿಮ್ಮ ಕೆ ಎನ್ ರಾಜಣ್ಣನವರು ಚುನಾವಣೆಗೆ ಮೊದಲು ಈ ರೀತಿಯಾದ ಯಾವುದೇ ಸ್ಟೇಟ್ಮೆಂಟ್ಗಳನ್ನ ಕಳೆದ ಹತ್ತು ವರ್ಷಗಳಿಂದ ಕೊಟ್ಟಿಲ್ಲ. ಆದ್ರೆ ಪಕ್ಷ ನಿಮ್ದೇ ಇರ್ಬೇಕಾದ್ರೆ, ರಾಜಕೀಯ ಈಗ ರಾಜ್ಯ ಸರ್ಕಾರ ನಿಮ್ದೇ ಇರ್ಬೇಕಾದ್ರೆ ಈ ರೀತಿಯಾದ ಎಂಬರಾಸಿಂಗ್ ಸ್ಟೇಟ್ಮೆಂಟ್ಗಳನ್ನು ಮಾಡ್ತಿರೋದು ನಿಮಗಿದು ಒಂದ್ ರೀತಿ.
Is A cabinet ಮಂತ್ರಿ ಇದ್ದಾರೆ, ಚೀಫ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಡ್ತಾರೆ. ಈಗೆಲ್ಲ ಕೊಟ್ಟಿದ್ದಾರೆ, ನೆಕ್ಸ್ಟು ಕೊಡ್ತಾರೆ.
Sir, A I C C notice ಕೊಡೋ ಅಗತ್ಯ ಇದೆ ಅವರಿಗೆ.
ಅಲ್ಲ ಸರ್, ಪಕ್ಷದ ಹೈಕಮಾಂಡ್ ವಿರುದ್ಧ ಅವ್ರು ಮಾತಾಡಿರೋದು ನೀವು ಆಸ್ ಎ ಪಕ್ಷದ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ ಅಂತ?
ನನ್ನ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು ಇದನ್ನೆಲ್ಲ ಗಮನಿಸಿದ್ದಾರೆ, ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.